ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು TATA Ace Gold ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಯಾರು? ಹಾಂ.
ನಿಮ್ಮ ಓನರ್ ಕಳ್ಸ್ಕೊಟ್ಟು ನಂಬರ್ ಅಂತ ಕಳ್ಸ್ಕೊಟ್ರು, ಓನರ್ ನಂಬರ್ ಅಂತ ನಿಮ್ಮದು.
ಹಾಂ.
ಎಷ್ಟು ಮಾಡಲ್ ಇದು ಗಾಡಿ?
ಇಪ್ಪತ್ತು.
ಇಪ್ಪತ್ತರ ಮಾಡಲ ಇದು?
ಹಾಂ.
ಓನರ್ ಎಷ್ಟಾಗಿದಾರಣ್ಣ?
ಹಾಂ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ ಸಿಂಗಲ್ ಓನರ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ, ಇನ್ಸೂರೆನ್ಸ್, ಎಫ್ ಸಿ ಎಲ್ಲ?
ಎಲ್ಲ ಓಕೆ.
ಲೋನ್ ಏನಾರು ಆಯ್ತಾ ಅಣ್ಣ ಗಾಡಿ ಮೇಲೆ?
ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗ್ ನೋಡಿಲ್ಲ.
ರನ್ನಿಂಗ್ ನೋಡಿಲ್ವಾ? ಇದು ಪೆಟ್ರೋಲ್ ಡೀಸೆಲ್ ಗಾಡಿ?
ಡೀಸೆಲ್.
ಹ್ಞೂ ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ?
ಹಾಂ.
ಎಷ್ಟು ಬರ್ತಿದೆ ಮೈಲೇಜ್ ಗಾಡಿ ಇದು?
ನಿಂಗೆ ಗೊತ್ತಿಲ್ಲ ಸರ್.
ಅದು ಗೊತ್ತಿಲ್ವಾ?
ಇಲ್ಲ.
ನಿಮ್ದೇನಾ ಗಾಡಿ ಇದು?
ಹೌದು.
ನಿಮ್ದೇ ಗಾಡಿ. ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದೆ.
ಈ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರುತ್ತಾನೆ?
ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಹೊಸಪೇಟೆ.
ಯಾವುದು?
ಹೊಸಪೇಟೆ, ಹೊಸಪೇಟೆ.
ಹೊಸಪೇಟೆ. ಡಿಸ್ಟಿಕ್ ಯಾವ್ದು ನಿಮ್ಮದು?
ಹಾಂ.
ಜಿಲ್ಲೆ ಯಾವುದು?
ಸರ್?
ಜಿಲ್ಲೆ ಜಿಲ್ಲೆ ಯಾವ್ದು ಬರ್ತದೆ ನಿಮ್ಮದು ಡಿಸ್ಟಿಕ್?
ವಿಜಯನಗರ.
ವಿಜಯನಗರ ಜಿಲ್ಲೆ. ಓಕೆ ಓಕೆ ಅಲ್ಲೇ ಲೋಕಲ್ ಹೊರಗಡೆ ಐತಾ ಗಾಡಿ?
Local, local.
ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ತ್ರೀ ಏಯ್ಟಿ ಹೇಳ್ತದೆ sir.
Three eighty.
ಹ್ಞೂ.
Twenty ಮಾಡಲಾ?
Twenty twenty December.
Twenty twenty December, single owner ಗಾಡಿ.
Single owner.
Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್.
ಎಲ್ಲ ರನ್ನಿಂಗ್ ಐತೆ. ತ್ರೀ ಏಯ್ಟಿ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟಿಗೆ ಆಗ್ತದಣ್ಣ ಇದು?
ಫೈನಲ್ ಮೂರುವರೆ ಮೇಲೆ ಏನಾದರೂ ಕೊಡ್ತೀನಿ ಸರ್, ಮೂರುವರೆ ಒಳಗೆ ಕೊಡ.
ಮೂರುವರೆ ಮೂರುವರೆ ಮೇಲೆ ಬಂದರೆ ಗಾಡಿ ಕೊಡ್ತೀರಾ?
ಹೌದೌದು.
ಹ್ಮ್, ಮೂರುವರೆ ಒಳಗಡೆ ಆಗಲ್ಲ, ಮೂರುವರೆ ಮೇಲೆ ಬಂದರೆ ಗಾಡಿ ಕೊಡ್ತೀರಾ?
ಹೌದೌದೌದು ಸರ್.
ಹೌದಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್.
Thank you.